ಸರ್, ಇದ್ರ ಜೊತೆ ಜೊತೆಗೆ ಅಧಿಕಾರವೂ ಇದ್ರೆ ಇನ್ನೂ ಹೆಚ್ಚು ಮಾಡ್ಬೋದು, ಹಾಗಾಗಿ ಅಧಿಕಾರ ಬೇಕು ಅಂತ ಅನ್ಸುತ್ತಾ ಸರ್ ಈಗ?
ಇಲ್ಲ, ನಿಜ ಅದು ಒಪ್ಕೋತೀನಿ ಈಗ. ಯಾಕೆಂದರೆ ಅಧಿಕಾರ ಇದ್ದಾಗ ನಮ್ಮ ಕೆಲವು ಪ್ರತಿನಿತ್ಯದ ಜನರ ಬದುಕಿನ ಕಷ್ಟಗಳನ್ನು ನೀನು ಗಮನಿಸಿರ್ತೇವೆ.
ಹ್ಮ್ ಹ್ಮ್ ಹಾಂ ಸರ್.
ಅಧಿಕಾರ ಇದ್ದಾಗ ಆ ಕ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಲಿಕ್ಕೆ ಅವಕಾಶ ಇದೆ.
ಹಾಂ
ಒಂದು ನನ್ನ ದುರಾ ನನಗೆ ಒಂದು ರೀತಿ ಅದೃಷ್ಟವೂ ಇದೆ, ದುರಾದೃಷ್ಟವೂ ಇದೆ ನನ್ನ ಪಾಲಿನಲ್ಲಿ.
ಹಾಂ
ನಾನು ಆದಂಥದ್ದು ಎರಡು ಬಾರಿ ಮುಖ್ಯಮಂತ್ರಿನೂ ಇನ್ನೊಂದು ಪಕ್ಷದ ಬೆಂಬಲಗಳೊಂದಿಗೆ, ನನ್ನದೇ ಆದಂಥ ಕೆಲವು ರಿಸ್ಟ್ರಿಕ್ಷನ್ ಆ ಟೈಮ್ನಲ್ಲಿ ಹಲವಾರು ಕಾರ್ಯಕ್ರಮ ತರಬೇಕು ಅಂತಕ್ಕಂಥ ಆಸೆ ಇದೆ.
ಕರೆಕ್ಟು, ಹೌದು. ಹ್ಞೂ ಹ್ಞೂ
ಆದರೆ ಈಗಿನ ಒಂದು ವ್ಯವಸ್ಥೆಯಲ್ಲಿ ಅಧಿಕಾರ ಇಲ್ಲದೇ ಇದ್ದರೆ ಮಾಡಲಿಕ್ಕಾಗಲ್ಲ.
ಹಾಂ ಸರ್,
ನೋಡಿ, ಉದಾಹರಣೆಗೆ ಇವತ್ತು ನಾನು ಜನಸಾಮಾನ್ಯರದು ಒಂದು ಭಾಗ ಬಿಟ್ಟುಬಿಡಿ, ಇವತ್ತು ಈಗಿನ ಸರ್ಕಾರ ಬಂದಿದೆ, ಒಂದು ಕಡೆ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದೇವೆ ಅಂತಕ್ಕಂಥದ್ದು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಪ್ರತಿದಿನ.
ಸತ್ಯ. ಹ್ಞೂ ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
ಅದೊಂದು ಭಾಗ ಇರಲಿ, ಅವರೇನೋ ಜನಗಳಿಗೆ ಹೇಳಿದ್ದಾರೆ, ಮಾಡ್ಕೊಂಡಿದ್ದಾರೆ, ಆದರೆ ಎಷ್ಟರ ಮಟ್ಟಿಗೆ ಬ ಆ ಜನಗಳ ಕಷ್ಟಕ್ಕೆ ಪರಿಹಾರ ದೊರಕ್ತಾ ಇದೆ ಅದರಿಂದ ಅನ್ನೋದು ನಾನು ನೋಡ್ತಾ ಇದ್ದೀನಿ.
ಹಾಂ
ಈಗ ಎರಡು ಸಾವಿರ ರೂಪಾಯಿ ಕೊಟ್ಟ ತಕ್ಷಣ ಈಗ ಇಲ್ಲೇ ಒಂದು ಪೇಷಂಟ್ ನೋಡಿದ್ರೆ ಈಗ ಇಪ್ಪತ್ತೆರಡು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಆಸ್ಪತ್ರೆಯಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗೆ.
ಹಾಂ ಹಾಂ ಹ್ಞೂ ಹ್ಞೂ
ಆ ಎರಡು ಸಾವಿರ ರೂಪಾಯಿ ಇವ್ರು ಕೊಟ್ಟ ತಕ್ಷಣ ಅವ್ರ ಬದುಕೆಲ್ಲ ಸರಿಯಾಗಿ ಹೋಗುತ್ತಾ? ಇದು ಒಂದು ಉದಾಹರಣೆ.
ಅಲ್ಲ, ಬಟ್ ಆ ಗ್ಯಾರಂಟಿ ಯೋಜನೆ ಬೇಕು ಅಂದ್ರೆ ಮುಂದಕ್ಕೆ ನಮ್ಮನ್ನೇ ಗೆಲ್ಲಿಸ್ಬೇಕು ಅಂತ ನಿಮ್ಮ ಹಳೆ ಸ್ನೇಹಿತರು ಮಾತಾಡ್ತಿದ್ರು ಸರ್.
ಪ್ರತಿನಿತ್ಯ ಆ ಥರ ಇರ್ತಾರೆ. ಇಲ್ಲಿ ಇಲ್ಲ, ಅದನ್ನೇ ನೋಡಿ, ಬಿ ಬ್ಲ್ಯಾಕ್ ಮೇಲಿಂಗ್ ತಂತ್ರ. ನೀವು ಓಟ್ ಹಾಕಿದ್ರೆ ನಿಲ್ಲಿಸ್ಬಿಡ್ತೀವಿ ಅಂದರೆ ಅಲ್ಲಿಗೆ ನಿಮಗೆ ಓಟ್ ಕೊಟ್ಟಾಗ ಒಂದು, ಓಟ್ ಕೊಡದೇ ಇದ್ದಾಗ ಒಂದಾ ನಿಮ್ಮ ತೀರ್ಮಾನಗಳು.
ಹಾಂ
ಈಗ ನೋಡಿ, ಇವತ್ತು ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಈಗ ಇದು ಯಾವುದೋ ಗ್ಯಾರಂಟಿ ಇದಿರಲಿ, ನಾನು ಅದ್ರ ಬಗ್ಗೆ ಹೆಚ್ಚಿನ ವ್ಯಾಖ್ಯಾನ ಮಾಡಲ್ಲ.
ಹ್ಞೂ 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 ಹ್ಞೂ
ಇದರ ಇದೇ ಇದರ ಹತ್ತರಷ್ಟು ಮಾಡ್ಬೋದು ಕಾರ್ಯಕ್ರಮಗಳನ್ನು, ಜನರ ಸ್ವಾಭಿಮಾನದ ಬದುಕಿಗೆ ಶಾಶ್ವತ ಪರಿಹಾರ ತರ್ಬೋದು.
ಹ್ಞೂ ಹ್ಞೂ ಹ್ಞೂ
ಬೇಕಾದಷ್ಟು ಕಾರ್ಯಕ್ರಮಗಳಿದೆ ಮಾಡಬೇಕು ಅಂದರೆ.
ಹಾಂ ಸರ್.
ಇಲ್ಲಿ ಈಗ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತಾರೆ.
ಹ್ಞೂ ಹ್ಞೂ
ಈಗ ಒಂದು ನೋಡಿ ಉದಾಹರಣೆ, ನಾನು ಮೊನ್ನೆ ಪೇಪರಲ್ಲಿ ನೋಡ್ತಾ ಇದ್ದೆ.
ಹ್ಞೂ
ಈಗ ನಾವು ಈಗಿನ ಸರ್ಕಾರದಲ್ಲಿ ಮೇಕ್ರಿ ಸರ್ಕಲ್ನಿಂದ ಹೆಬ್ಬಾಳ್ ಫ್ಲೈಓವರ್ಗೆ ಒಂದೇನೋ ಈಗ ಇಂದು ಟನಲ್ ರೋಡ್ ಮಾಡಿದೆ, ಸುರಂಗ ಮಾರ್ಗ ಒಂದು ಒಂದು ರಸ್ತೆ ಮಾಡ್ತೀವಿ, ಈಗ ನಾಲ್ಕು ಪಥದ ರಸ್ತೆ ಡಬಲ್ ಡೆಕ್ಕರ್ ಇದರಲ್ಲಿ ಮಾಡ್ತೀವಿ ಅಂತೇಳಿ ಪ್ರಾಯೋಗಿಕವಾಗಿ ಪ್ರಾಯೋಗಿಕವಾಗಿ ಮಾಡ್ತೀವಿ ಅಂತ ಈಗ ಹೇಳ್ತಾ ಇದ್ದಾರಲ್ವೇ.
ಹ್ಞೂ ಹ್ಞೂ ಅಂಡರ್ ಪಾಸ್ ಕೆಳಗಡೆ ಸುರಂಗ ಮಾರ್ಗದಲ್ಲಿ ರಸ್ತೆ ಮಾಡ್ತಾರೆ, ನಾಲ್ಕು ಪಥದ ರಸ್ತೆ. ಪ್ರಾಯೋಗಿಕವಾಗಿ ಒಂದೂವರೆ ಸಾವಿರ ಕೋಟಿ ರೂಪಾಯಿಯನ್ನ ಅದಕ್ಕೆ ವೆಚ್ಚ ಅಂತ. ಹೌದು. ಹಾಂ ಹಾಂ
ಇದು ನಾನು ಎರಡು ಸಾವಿರದ ಆರು ಮುಖ್ಯಮಂತ್ರಿ ಇದ್ದಾಗ ಮೀನ್ ಸ್ಕ್ವೇರ್ನಿಂದ ಹೆಬ್ಬಾಳದ ಫ್ಲೈಓವರ್ಗೆ ಆಲ್ಮೋಸ್ಟ್ ಆಲ್ ಎಲ್ಲ ಕ್ಲಿಯರ್ಸ್ ಕ್ಲಿಯರೆನ್ಸ್ ಕೊಟ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ನೀಲಿ ನಕ್ಷೆ ರೆಡಿಯಾಗಿತ್ತು, ಬ್ಲೂ ಪ್ರಿಂಟ್.
ಒಂದು ನೀಲಿ ಲಕ್ಷ ಅಷ್ಟೇ ಅಲ್ಲ, ಒಂದು ವಿದೇಶದ ಕಂಪನಿ ಬಂದು ಟೆಕ್ನಿಕಲಿ ಏನದಕ್ಕೆ ಬೇಕಿದೆ ಅದರ ಎಲ್ಲ ರೀತಿಯ ಒಂದು ಇದನ್ನು ಅವರೇ ತಂದು ಹಣನೂ ಅವರೇ ಇನ್ವೆಸ್ಟ್ಮೆಂಟ್ ಮಾಡಿ ಮೀನ್ ಸ್ಕ್ವೇರ್ನಿಂದ ನಿಮ್ಮ ಹೆಬ್ಬಾಳ್ ಫ್ಲೈಓವರ್ವರೆಗೂ ಆ ಒಂದು ಟನಲ್ ರಸ್ತೆ ಮಾಡ್ತೀವಿ ಅಂತ ಬಂದರು.
ಹ್ಞೂ ಹಾಂ ಹ್ಞೂ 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 ಓಕೆ ಹಾಂ ಹ್ಞೂ ಹ್ಞೂ ಹಾಂ
ಕ್ಲಿಯರೆನ್ಸು ಕೊಟ್ಟಿದ್ದೆ, ಸರ್ಕಾರ ಹೋಯಿತು. ಇವತ್ತು ಹದಿನೇಳು ವರ್ಷ ಆಗಿದೆ. ಈಗ ಈ ಸರ್ಕಾರ ಎಷ್ಟು ಸರ್ಕಾರಗಳು ಬಂದೋದ್ವು, ಎಷ್ಟು ಜನ ಮುಖ್ಯಮಂತ್ರಿಗಳಾದರು, ಈಗ ಈ ಚರ್ಚೆ ಮಾಡ್ತಾ ಇದ್ದಾರೆ.
ಅಭಿವೃದ್ಧಿ ಆಗ್ತಾ ಇಲ್ವಾ ಸರ್ ನಿಮ್ಮ ಪ್ರಕಾರ?
ಇದು ಆಗೋದಿಲ್ಲ. ಇದೆಲ್ಲ ಇದೆಲ್ಲ ಇವರು ಏನಾಗಿದೆ, ಬರೀ ಹೇಳಿಕೆಗಳಿಗೆ ಸೀಮಿತವಾಗಿದ್ದಾರೆ ನನ್ನ ಅಭಿಪ್ರಾಯದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ ಉದಾಹರಣೆಗೆ, ಈಗ ಮೊನ್ನೆ ಹೇಳಿದ್ದಾರೆ ನಮ್ಮ outer peripheral ring road, ಇದು ಎರಡು ಸಾವಿರದ ಐದರಿಂದ ನಡೀತಾ ಇದೆ, ನಾಲ್ಕರಿಂದ.
Correct. ಹ್ಞೂ
ಎರಡು ಸಾವಿರದ ಆರಕ್ಕೆ ನಾನು ಮುಖ್ಯಮಂತ್ರಿ ಇದ್ದಾಗ ಎಲ್ಲ ರೀತಿಯ ಕ್ಲಿಯರೆನ್ಸ್ ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಲ್ಯಾಂಡ್ ಅಕ್ವಿಸಿಷನ್ ಪ್ರೋಸೆಸ್ ಪ್ರಾರಂಭ ಮಾಡಬೇಕು ಅಂತೇಳಿ ಜಿಒ ಎಲ್ಲ ಇಶ್ಯೂ ಆಯಿತು, ಟೆಂಡರ್ ನೋಟಿಫಿಕೇಷನ್ ಪ್ರಾರಂಭ ಆಗ ಅಂತ ಸರ್ಕಾರ ಹೋಯಿತು.
ಹ್ಞೂ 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 ಹ್ಞೂ
ಅವತ್ತಿನ ದಿನ ಕಾರ್ಯಕ್ರಮಕ್ಕೆ ಮೂರು ಸಾವಿರ ಕೋಟಿಲಿ ಮುಗಿದೋಗೋದು ಕಾರ್ಯಕ್ರಮ.
ಹ್ಞೂ ಹಾಂ ಸರ್,
ಬಂದು ಸರ್ಕಾರಗಳೇನು ಮಾಡ್ಕೊಂಡ್ರು, ಇವತ್ತು ಹದಿನೇಳು ವರ್ಷ ಆಗಿದೆ. ಈಗ ಮೊನ್ನೆ ಹೇಳ್ತಾ ಇದ್ದಾರೆ ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಏನೋ ಗ್ಲೋಬಲ್ ಟೆಂಡರ್ ಕರೀತಾರಂತೆ.
ಹೌದು.
ಗ್ಲೋಬಲ್ ಟೆಂಡರ್ ಕರೆದು ಈಗ ಇಪ್ಪತ್ತ ಎಂಟು ಸಾವಿರ ಕೋಟಿನೋ ಇಪ್ಪತ್ತೇಳು ಸಾವಿರ ಕೋಟಿ ಅಂದಾಜು ವೆಚ್ಚ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗ ಭೂಮಿ ಸ್ವಾಧೀನ ಮಾಡಬೇಕಲ್ಲ, ಅದಕ್ಕೆ ಇಪ್ಪತ್ತೊಂದು ಸಾವಿರ ಕೋಟಿ ಬೇಕಂತೆ.
ಹ್ಞೂ
ಯಾವ ಡಿ ಪಿ ಆರು ನಿಮ್ಮಲ್ಲಿ ಇಟ್ಕೊಂಡಿದ್ದೀರಿ?
ದುಡ್ಡಿದೆಯಾ ಸರ್ ಸರ್ಕಾರದಲ್ಲಿ?
ಎಲ್ಲಿದೆ ದುಡ್ಡು? ಅಂದರೆ ಯಾರೋ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಗ್ಲೋಬಲ್ ಟೆಂಡರ್ನಲ್ಲಿ ಭಾಗವಹಿಸ್ತಾರೆ ಅಂತೇಳಿ.
ಹ್ಞೂ
ಗ್ಲೋಬಲ್ ಟೆಂಡರ್ನಲ್ಲಿ ಭಾಗವಹಿಸೋನು ಲ್ಯಾಂಡ್ ಖರೀದಿಗೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ತಾನ?
ಹ್ಞೂ ಪಾಯಿಂಟ್.
ಆಮೇಲೆ ಲ್ಯಾಂಡ್ನ ಇವತ್ತು ಖರೀದಿ ಮಾಡಬೇಕಾದ್ರೆ ಭೂ ಸ್ವಾಧೀನ ಮಾಡೋದಕ್ಕೆ ಆ ಭಾಗದಲ್ಲಿ ಕೆಲವು ಭಾಗದಲ್ಲಿ ಸರ್ಕಾರ ಬೇರೆ ಈಗ ಗೈಡ್ಲೈನ್ ವ್ಯಾಲ್ಯೂ ಜಾಸ್ತಿ ಮಾಡಿಬಿಟ್ರು.
ಹ್ಞೂ ಹ್ಞೂ ಕರೆಕ್ಟು.
ಭೂಮಿ ಬೆಲೆ ಮಾರ್ಕೆಟ್ ದರ ಏನಿತ್ತು ಅದಕ್ಕಿಂತ ಗೈಡ್ಲೈನ್ ವ್ಯಾಲ್ಯೂ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಗೈಡ್ ಗೈಡ್ಲೈನ್ ವ್ಯಾಲ್ಯೂನ.
ಹ್ಞೂ ಹ್ಞೂ
ಈಗ ಅಲ್ಲಿ ನೀವು ಭೂಮಿ ಖರೀದಿ ಮಾಡೋಕ್ಕೆ ಹೋದರೆ ರೈತರ ಹತ್ರ ಈಗ ಕೆಲವು ಭಾಗದಲ್ಲಿ ಐದು ಕೋಟಿ ನಾಲ್ಕು ಕೋಟಿ ರೇಟ್ ಇದೆ.
ಹ್ಞೂ
ಈಗ ನೀವು ಎರಡು ಸಾವಿರದ ಹದಿಮೂರು ಬುಕ್ಕ ಇದೆ ಮಾಡಿದ್ರಲ್ಲ ಕಾಂಗ್ರೆಸ್ ಸರ್ಕಾರದಲ್ಲ, ಮಾಡ್ಕೊಂಡ್ರಲ್ವೇ?
ನಾವು ಹ್ಞೂ ನಾವು
ಅದಕ್ಕೆ ಒನ್ ಇಷ್ಟು ಫೋರ್ ಕೊಡಬೇಕು ಅಂದರೆ ಎಲ್ಲಿಂದ ದುಡ್ಡು ತರ್ತೀರಿ? ಎಲ್ಲಿದೆ? ನೀವು ಎಲ್ಲಿ ಕ್ಯಾಲ್ಕುಲೇಟ್ ಹೆಂಗೆ ಮಾಡ್ಕೊಂಡಿದ್ದೀರಿ ಇದಕ್ಕೆಲ್ಲ ರೂಪುರೇಷೆ? ಹಾಂ, ಹದಿನೇಳು ವರ್ಷದಿಂದ ಪ್ರಾಮಿಸ್ ನಡೀತಾನೆ ಇದೆಯಲ್ಲ, ಇದು ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಅದು ಔಟರ್ ಪೆರಿಫೆರಲ್ ರಿಂಗ್ ರೋಡು ಹದಿನೇಳು ವರ್ಷದಿಂದ.
ಮಾಡ್ತಿದ್ದಾರೆ, ನಾವು ಏನು ನುಡಿದಿದ್ದೀವಿ ಅದು ನಡೀತಾ ಇದ್ದೀವಿ. ಹ್ಞೂ ಹ್ಞೂ
ಈಗ ನೀವೇ ಇದ್ದೀರಲ್ಲ, ಎರಡು ಸಾವಿರದ ಹದಿಮೂರರಿಂದ ಹದಿನೇಳು ವರ್ಷ, ಹದಿನೇಳು ಹದಿನೇಳು ವರ್ಷ ಹದಿನೇಳು ಇಸ್ವಿವರೆಗೆ ಐದು ವರ್ಷ ಸರ್ಕಾರ ನಿಮ್ಮದೇ ಇತ್ತು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಿದ್ರಿ? ಈಗ ಹೇಳ್ತಾ ಇದ್ದೀರಿ ಇದು ಏನು ಗ್ಲೋಬಲ್ ಟೆಂಡರ್ ಕರಿತೀವಿ ಅಂತಾರೆ.
ಹ್ಞೂ ಹ್ಞೂ
ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಗ್ಲೋಬಲ್ ಟೆಂಡರ್ನ ಎರಡು ಬಾರಿ ಕರೆದ್ರು, ಕೇಳೋರು ಬರಲಿಲ್ಲ, ಯಾರೂ ಅಪ್ಲೈನೂ ಮಾಡಲಿಲ್ಲ, ಆಗಲಿಲ್ಲ, ನಿಂತಿದೆ.
ಹ್ಞೂ ಓಕೆ. ಹ್ಞೂ
ಈಗ ಇವರು ಹೇಳ್ತಾ ಇದ್ದಾರೆ ಎಲ್ಲಿಂದ ನೀವು ಇದಕ್ಕೆ ಗ್ಲೋಬಲ್ ಟೆಂಡರ್ ಮುಖಾಂತರ ಯಾವ ಆಧಾರದ ಮೇಲೆ ಯಾವ ರೀತಿ ಡಿ ಪಿ ಆರ್ ಮಾಡ್ಕೊಂಡು ಇದನ್ನು ಇನ್ವೆಸ್ಟರ್ಸ್ನ ಕರ್ಕೊಂಬರ್ತೀರಿ?
ಹ್ಞೂ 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 ಹ್ಞೂ
ಹದಿನೇಳು ವರ್ಷದಿಂದ ಮಾಡೋಕ್ಕಾಗದೇ ಇದ್ದವರು.
ಹ್ಞೂ ಹ್ಞೂ
ಈಗ ನಾನು ಹದಿನೆಂಟರಲ್ಲಿ ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿ ಇದ್ದಾಗ ಸರ್ಕಾರದಿಂದಲೇ ಲ್ಯಾಂಡ್ ಅಕ್ವಿಸಿಷನ್ ಮಾಡಲಿಕ್ಕೆ ಹಣ ಒಂದು ಪಾರ್ಟಾಲ್ಲಿ ಬಿಡುಗಡೆ ಮಾಡಿದೆ.
ಹ್ಞೂ
ನಾನು ಅಧಿಕಾರ ಹೋಯಿತು, ಅದು ಅಲ್ಲಿಗೆ ಬಿದ್ದೋಯ್ತು.
ಹೋ
ಅದಕ್ಕೆ ನಾನು ಹೇಳಿದ್ದು, ಈ ನಾಡಿನ ಜನತೆ ಐದು ವರ್ಷದ ಸರ್ಕಾರ ಒಂದು ಬಾರಿ ನನ್ನ ನೇತೃತ್ವದಲ್ಲಿ ಕೊಟ್ಟರೆ, ಐದು ವರ್ಷದಲ್ಲಿ ನಾನು ಇದ್ಯಾವುದೋ ಎರಡು ಸಾವಿರ ಫ್ರೀ ಬಸ್ ಪಾಸು ಅದಂತೂ ಇನ್ನು ಕೊಟ್ಟಿರೋದು ಮೂವತ್ತು ನಲವತ್ತು ಯೂನಿಟು, ಏಯ್ಟಿ ಪರ್ಸೆಂಟ್ ಜನಕ್ಕೆ
ಹ್ಞೂ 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 ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ ಎಲ್ಲ ಕೊಟ್ಟಿದ್ದಾರೆ ಸರ್.
ಅದನ್ನೇ ಬರ್ದೆ. ಈಗ ಗೃಹಜ್ಯೋತಿ ಗೃಹಜ್ಯೋತಿನಲ್ಲಿ ಇವತ್ತು ಒಂದು ಅಡ್ವರ್ಟೈಸ್ಮೆಂಟ್ ಬಂದಿದೆ, ಇನ್ನೂರು ಯೂನಿಟ್ವರೆಗೆ ಕೊಟ್ಟಿದ್ದೀವಿ ಅಂತಾರೆ ಉಚಿತ.
ಹಾಂ ಹ್ಞೂ
ಇವತ್ತು ಒಂದು ಕೋಟಿ ಐವತ್ತೆಂಟು ಲಕ್ಷ ಜನಕ್ಕೆ ಕೊಟ್ಟಿದ್ದೀವಿ ಅಂತಾರೆ.
ಹ್ಮ್
ಆ ಒಂದು ಕೋಟಿ ಐವತ್ತೆಂಟು ಲಕ್ಷ ಜನಕ್ಕೂ ಇನ್ನೂರು ಯೂನಿಟ್ ಕೊಟ್ಟಿಲ್ಲ.
ಹ್ಮ್
ಕೆಲವರು ಮೂವತ್ತು ಯೂನಿಟ್ ಯೂಸ್ ಮಾಡ್ತಾ ಇದ್ದಾರೆ, ಕೆಲವರು ಇಪ್ಪತ್ತು ಯೂನಿಟ್ ಮಾಡ್ತಾ ಇದ್ದಾರೆ, ಕೆಲವರು ನಲವತ್ತು ಯೂನಿಟ್ ಮಾಡ್ತಾ ಇದ್ದಾರೆ. ಇವ್ರು ಹೇಳ್ತಾ ಇರೋದು ಅಡ್ವರ್ಟೈಸ್ಮೆಂಟಲ್ಲಿ ಈ ಒಂದು ಕೋಟಿ ಐವತ್ತೆಂಟು ಲಕ್ಷ ಜನಕ್ಕೂ ಇನ್ನೂರು ಯೂನಿಟ್ ಕೊಟ್ಟಿದ್ದೇವೆ ಉಚಿತವಾಗಿ ಅಂತ. ಎಷ್ಟು ಜನಗಳಿಗೆ ಟೋಪಿ ಹಾಕ್ತಾರೆ.
ಸರಿ, ಎಂಟು ತಿಂಗಳ ಕಾಂಗ್ರೆಸ್ ಸರ್ಕಾರದ ಈ ಕಾರ್ಯವೈಖರಿಯನ್ನ ಒಂದು ಚಿಕ್ಕದಾಗಿ ನಿಮ್ಮದೇ ಆದಂತಹ ಭಾಷೆಯಲ್ಲಿ ಹೇಳೋದಾದ್ರೆ ಹೇಗಿದೆ ಸರ್?
ಹ್ಞೂ ಈಗ ನೋಡಿ, ನಾನು ಈ ಕಾರ್ಯಕ್ರಮಗಳನ್ನು ಕೊಡ್ತೀವಿ ಅಂತ ಗ್ಯಾರಂಟಿ ಕಾರ್ಯಕ್ರಮನ ಕೊಡೋಕ್ಕಾಗಲ್ಲ ಅಂತ ಎಲ್ಲೂ ಹೇಳಿಲ್ಲ ಇಲ್ಲಿವರೆಗೆ.
ಹಾಂ ಸರ್, ಹ್ಮ್
ಇಲ್ಲಿವರೆಗೆ ಆ ಕಾರ್ಯಕ್ರಮದ ಬಗ್ಗೆ ನಾನು ಲಘುವಾಗೂ ಮಾತನಾಡಿಲ್ಲ.
ಹ್ಮ್
ಆದರೆ ಜನಕ್ಕೆ ದ್ರೋಹ ಮಾಡಬೇಡಿ. ನಾವೇನೋ ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಅಂತೀರಿ.
ಹ್ಮ್
ಇವತ್ತು ನೀವೇ ಹೇಳಿದ್ದಾರೆ, ನಿನ್ನೆ ಅಧಿಕಾರಿಗಳ ಸಭೆಯಲ್ಲಿ ಹೇಳಿದ್ದೀರಿ, ಇನ್ನು ಕೆಲವರು ಜನಕ್ಕೆ ಬಾ ಇದು ನಿಮ್ಮ ಗೃಹ ಗೃಹಲಕ್ಷ್ಮಿ ಹಣ ತಲುಪ್ತಾ ಇಲ್ಲ, ಅವ್ರಿಗೆ ಕ್ಲಿಯರೆನ್ಸ್ ಕೊಟ್ಟಿಲ್ಲ, ಅದೇನೋ ಅವರ ಇದಕ್ಕೆ ಮಾಹಿತಿಗಳು ಸರಿಯಾಗಿ ಕೊಟ್ಟಿಲ್ಲ ಅಂತೇಳಿ ಕೆಲವರು ನಿರಾಕರಣೆ ಮಾಡಿದ್ದೀರಿ, ಮೊದಲು ಸರಿಪಡಿಸಿ ಅಂತ ಹೇಳ್ತಾ ಇದ್ದೀರಿ.
ಹ್ಮ್ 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 ಹ್ಮ್
ಇದು ಹಲವಾರು ಲೋಪದೋಷಗಳಿದೆ. ಒಂದು ಕಡೆ ಬಸ್ ಪಾಸು ಮಕ್ಕಳು ಇವರಿಗೆ ಹೆಣ್ಮಕ್ಳಿಗೆ ಫ್ರೀ ಅಂದರು, ಮಕ್ಕಳು ಸ್ಕೂಲಿಗೆ ಬಸ್ ಇಲ್ಲದೆ ಪ್ರತಿನಿತ್ಯ ಅವ್ರು ಅನುಭವಿಸ್ತಾ ಇರ್ತಕ್ಕಂಥ ಯಾತನೆ ಪ್ರತಿ ತಾಲೂಕುಗಳಲ್ಲಿ ಕಣ್ಣಾರೆ ನೋಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್.
ಅವ್ರಿಗೇನು ಮಾಡ್ತಾ ಇದ್ದೀರಿ?
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.